ಸುಮಾರು ವರ್ಷದಿಂದ ಹತ್ತೊಂಬತ್ತು ನೂರ ಎಂಬತ್ತೆರಡರ ನಾವು ಯಾವಾಗ ಜಾಯಿನ್ ಆಗಿದ್ದೇವೋ ಅಂದಿನಿಂದಲೂ ಕೂಡ ಏನಂತಂದರೆ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು ಅರ್ಥಶಾಸ್ತ್ರ ಬಿ ಎ ಕೋರ್ಸಲ್ಲಿ ಇರ್ತಕ್ಕಂಥದ್ದು ತಗೊಳ್ಳೋದು ಅಲ್ಲದೆ ಬಿ ಕಾಮ್ ಕೋರ್ಸ್ನಲ್ಲಿ ಕೂಡ ಒನ್ ಟೂ ತ್ರೀ ಅಂತ ಇಯರ್ ವೈಸ್ ಇತ್ತು ಅವಾಗನಿಂದನೂ ಕೂಡ ಒಂದೊಂದು ಪೇಪರನ್ನು ಹಾಕ್ಕೊಂಡು ಬರ್ತಾಯಿದ್ವಿ ನಂತರ ಹಲವಾರು ಸ್ಕೀಮ್ಸ್ಗಳು ಕೂಡ ಚೇಂಜ್ ಆಯಿತು ಸೆಮಿಸ್ಟರ್ಸ್ ಸ್ಕೀಮು ಕೂಡ ಬಂತು ಸೆಮಿಸ್ಟರ್ ಸ್ಕೀಮ್ಸ್ನಲ್ಲಿಯೂ ಕೂಡ ಏನಂತಂದರೆ ವಾಣಿಜ್ಯ ಶಾಸ್ತ್ರದಲ್ಲಿ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಒಂದೊಂದು ಪೇಪರ್ ಇಟ್ಕೊಂಡು ಅದು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು ಯಾರು ಎಮ್ ಎ ಏನು ಎಕನಾಮಿಕ್ಸ್ ಮಾಡಿದಾರೋ ಅಂಥವ್ರು ತಗೊಳ್ತಕ್ಕಂಥ ಪದ್ಧತಿ ಇತ್ತು ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ ಅವು ಹಳೆಯ ಇನ್ನೂ ಇನ್ನೇ ನ್ಯೂ ಬಾಟಲ್ ಅಂದಂಗೆ ಏನು ಮಾಡಿದ್ದಾರೆ ಅಂತಂದರೆ ಅದು ಟೈಟಲನ್ನು ಚೇಂಜ್ ಮಾಡಿ ಇದನ್ನು ನಾವೇ ಕಲಿಸ್ತೀವಿ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು ಇದನ್ನು ಕಲಿಸಬೇಕಾಗಿಲ್ಲ ಅಂತಕ್ಕಂಥ ಒಂದು ಮನೋವೃತ್ತಿಯನ್ನು ಬೆಳೆದಿದೆ ಇದರಿಂದ ಏನಾಗ್ತದಂತಾರೆ ನಾವು ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯವನ್ನು ಕೊಡಿಸ್ಕಾಗೋದಿಲ್ಲ ಇದು ಇದು ಖಂಡನೀಯ ಅದಕ್ಕೋಸ್ಕರ ವಿದ್ಯಾರ್ಥಿಗಳ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಅಲ್ಲಿರ್ತಕ್ಕಂಥ ಸಿಲೆಬಸ್ ಏನಿದೆ ಅರ್ಥಶಾಸ್ತ್ರಕ್ಕೆ ಮೀಸಲಾಗಿರ್ತಕ್ಕಂಥ ಸಿಲೆಬಸ್ಸನ್ನು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರೇ ತಗೋಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯಿದೆ ಈಗ ಕೆಲವು ವಿಶ್ವವಿದ್ಯಾಲಯಗಳು ಕೂಡ ಇದನ್ನು ಮನಗಂಡು ಅದನ್ನು ಅರ್ಥಶಾಸ್ತ್ರ ಪ್ರಾಧ್ಯಾಪಕರೇ ತಗೋಬೇಕು ಅಂತ ಕೂಡ ಕೆಲವು ಆದೇಶಗಳನ್ನು ಪಟ್ಟಿದ್ದಾರೆ ಉದಾಹರಣೆಗೆ ಮಹಿಳಾ ವಿಶ್ವವಿದ್ಯಾಲಯ ಬಾಗಲಕೋಟೆ ವಿಶ್ವವಿದ್ಯಾಲಯ ಮತ್ತು ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕೊಟ್ಟಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳು ಈ ಇದನ್ನು ಪರಿಗಣನೆ ಮಾಡಿ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಕೂಡ ಆ ವಾಣಿಜ್ಯಶಾಸ್ತ್ರದಲ್ಲಿರ್ತಕ್ಕಂಥ ಅರ್ಥಶಾಸ್ತ್ರದ ವಿಷಯವನ್ನು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಿಗೆ ನೀಡಬೇಕು ಅಂಥೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ ಇದು ಉನ್ನತ ಶಿಕ್ಷಣ ಸಚಿವರಿಗೆ ಸಂಬಂಧಪಟ್ಟದ್ದು ಹಾಂ ಉನ್ನತ ಶಿಕ್ಷಣ ಸಚಿವರು ಯಾವುದು ಕರ್ನಾಟಕ ಸರ್ಕಾರ ಅವರಿಗೆ ಸಂಬಂಧಪಟ್ಟಿದ್ದು ಅದು ಅಲ್ಲದೇ ವಿಶ್ವವಿದ್ಯಾಲಯಗಳು ಏನಂತಂದರೆ ಹೊಂದಿರ್ತವೆ ಅನ್ನೋದಕ್ಕೆ ಇದೆ ಇವು ವಿಶ್ವವಿದ್ಯಾಲಯದ ಕುಲಪತಿಗಳು ಕೂಡ ಹಂತದಲ್ಲಿ ಇದನ್ನು ಏನಂತಂದರೆ ಸಂಬಂಧಿಸಿದ ಬಗೆಹರಿಸಬೋದು ಒಂದು ವೇಳೆ ಇವ್ರ ಕಡೆಯಿಂದ ಬಗೆಹರಿಸದೇ ಇದ್ದಲ್ಲೇ ಇದು ಈ ವಿಷಯವನ್ನು ನಾವು ಮಾನ್ಯ ಉನ್ನತ ಸಚಿವರಿಗೆ ಏನಂತಾರೆ ಗಮನಕ್ಕೆ ತಂದು ಕರ್ನಾಟಕದಾದ್ಯಂತ ಏನಂತಂದರೆ ಒಂದು ಹೋರಾಟವನ್ನು ಹಾಕೊಂಡು ಏನಂತಂದರೆ ಇದನ್ನು ನಾವು ಎಲ್ಲಿವರೆಗೆ ನಿಲ್ಲಿಸೋದಿಲ್ಲ ಹೋರಾಟ ಅಂದರೆ ಎಲ್ಲಿವರೆಗೆ ನಾವು ಇದನ್ನು ನ್ಯಾಯ ಪಡೆಯೋದಿಲ್ವೋ ಅಲ್ಲಿವರೆಗೆ ನಾವು ಏನಂತಂದರೆ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಎಲ್ಲ ಉಪನ್ಯಾಸಕ ಮಿತ್ರರೆಲ್ಲ ಬೀದಿಗಳದ್ದು ಏನಂದ್ರೆ ನ್ಯಾಯ ಇದು ನಮಗೋಸ್ಕರ ಅಂತಲ್ಲ ಇದು ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗೋಕ್ಕೋಸ್ಕರ ಏನಂತಂದರೆ ಮಾಡ್ತಾಯಿದ್ದೀವಿ ಇದು ಒಂದೇ ಅಲ್ಲ ಈವನ್ ಸ್ಟ್ಯಾಟಿಟಿಕ್ಸು ಮತ್ತು ಇನ್ನೊಂದು ಕಾಂಪ್ಯೂಟರ್ ಸೈನ್ಸಲ್ಲೂ ಕೂಡ ಏನಂತಂದರೆ ವಾಣಿಜ್ಯ ಶಾಸ್ತ್ರದಲ್ಲಿ ತೊಗೋತಿರೋದ್ರೆ ನಾವು ಎಷ್ಟು ನ್ಯಾಯ ಒದಗಿಸ್ಕೊಟ್ಟಂಗೆ ಆಗ್ತದೆ ವಿದ್ಯಾರ್ಥಿಗಳಿಗೆ ಅದಕ್ಕೋಸ್ಕರ ಆಯಾ ವಿಷಯಗಳ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಪೋಸ್ಟ್ ಗ್ರಾಜುಯೇಟ್ ಶಿಕ್ಷಣವನ್ನು ಹೊಂದಿರ್ತಕ್ಕಂಥವರೇ ತರಗತಿಗಳನ್ನು ತಗೊಳ್ಳಿ ಅಂತಕ್ಕಂಥದ್ದು ನಮ್ಮ ಗೊತ್ತಾಯ ಇದು ಸುಮಾರು ಮತ್ತು ಒಂದು ಏನು ಇಲ್ಲ ಅಂತಂದರೆ ಒಂದು ಐದುನೂರು ಕಾಲೇಜಸ್ ಇದನ್ನ ಹೆಚ್ಚಾಗಿದೆ ಆ ಅಂದರೆ ಐದುನೂರು ಉಪನ್ಯಾಸಕರಿಗೆ ಕನಿಷ್ಠ ಏನಂತಂದ್ರೆ ಇದರಿಂದ ತೊಂದರೆ ಆಗ್ತಾಯಿದೆ ವರ್ಕ್ಲೋಡ್ ಎಲ್ಲಿ ಯಾವ್ಯಾವ ಕಾಲೇಜಲ್ಲಿ ಇಬ್ಬರು ಉಪನ್ಯಾಸಕ ಮಾಡ್ತಕ್ಕಂಥ ವೃತ್ತಿಯನ್ನು ಒಂದು ಉಪನ್ಯಾಸಕರಿಗೆ ಬರ್ತದೆ ಇದು ನಮಗೆ ಇದಕ್ಕಿಂತಲೂ ಮುಖ್ಯವಾಗಿ ಏನಂತಂದರೆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದೆ ವಿದ್ಯಾರ್ಥಿಗಳಿಗೆ ನಾವು ನ್ಯಾಯ ಒದಿಸ್ಕೊಡ್ತಾ ಆಗೋದಿಲ್ಲ ಅದಕ್ಕೆ ವಿದ್ಯಾರ್ಥಿಗಳ ಹಿತದೃಷ್ಟಿ ಒಂದು ಕಡೆ ಮು ಮುಖ್ಯವಾಗಿಟ್ಕೊಂಡು ನಂತರ ಎರಡನೇದಂತಾರೆ ಉಪನ್ಯಾಸಕರಿಗೆ ಒಂದು ನ್ಯಾಯ ದೊರಕಿಸ್ಕೊಟ್ಟಂಗೆ ಆಗ್ತದೆ ಇಲ್ಲಿ ಎರಡು ಇಶ್ಯೂ ಮೊದಲು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಕೊಡೋದು ಅಂತಂದರೆ ಅರ್ಥಶಾಸ್ತ್ರ ಪ್ರಾಧ್ಯಾಪಕರಿಗೆ ಕೂಡ ನ್ಯಾಯ ಸಿಕ್ಕಂಗೆ ಆಗ್ತದೆ ಅದಕ್ಕೋಸ್ಕರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಬಿ ಕಾಮ್ ಕೋರ್ಸ್ಗೆ ಏನಿದೆಯಾ ಒನ್ ಟೂ ತ್ರೀ ಆಗಿರ್ಬೋದು ಅಥವಾ ಅಪ್ ಟು ಸಿಕ್ಸ್ ಸೆಮ್ತನ ಆಡ್ ಇಂಡ್ ಇವನ್ ಸೆಮಿಸ್ಟರ್ ಇದೆ ಎಲ್ಲ ಸೆಮಿಸ್ಟರ್ಗಳಲ್ಲಿ ಕೂಡ ಅಂತಂದರೆ ಒಂದು ಪೇಪರನ್ನು ಅರ್ಥಶಾಸ್ತ್ರಕ್ಕೆ ಮೀಸಲಾಗಿಟ್ಟು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರೇ ತಗೋಬೇಕು ಅಂತಕ್ಕಂಥದ್ದನ್ನು ಮಾಡಿದರೆ ಬಹಳ ಒಳ್ಳೆಯದು ಬೇಡಿಕೆ ಇದೆ ಇದೆ ಎಲ್ಲ ಕಡೆಯೂ ಕೂಡ ಬೇಡಿಕೆ ಇದೆ ಈ ಬೇಡಿಕೆ ಸ್ಪಂದಿಸಿ ಮೂರ್ನಾಲ್ಕು ವಿಶ್ವವಿದ್ಯಾಲಯಗಳು ಕೂಡ ಅದನ್ನು ಮಾಡಿದ್ದಾರೆ ಮತ್ತು ಇನ್ನೊಂದು ಬಿಸ್ಲೇಯ ಕ ಸಮಿತಿ ರಿಪೋರ್ಟ್ಸ್ ಕೂಡ ಏನು ಹೇಳ್ತದೆ ಅವರೆಲ್ಲ ಅಧ್ಯಯನ ಮಾಡಿ ಈ ಸಮಿತಿ ಏನು ಹೇಳಿದೆ ಅಂತಂದರೆ ಈ ವಾಣಿಜ್ಯ ಶಾಸ್ತ್ರದಲ್ಲಿರ್ತಕ್ಕಂಥ ಅರ್ಥಶಾಸ್ತ್ರದ ವಿಷಯವನ್ನು ಯಾರು ಬೋಧನೆ ಮಾಡಬೇಕು ಎಮ್ ಎ ಅರ್ಥಶಾಸ್ತ್ರವನ್ನು ಹೊಂದಿರ್ತಕ್ಕಂಥವರೇ ಮಾಡಬೇಕು ಅಂತಕ್ಕಂಥ ಒಂದು ಏನಂತಾರೆ ವರದಿ ಇದೆ ಆ ವರದಿ ಪ್ರಕಾರ ಏನು ಕೂಡ ಏನಂತಂದರೆ ಇದು ಜಾರಿಗೆ ತರಬೇಕು ಅಂತಕ್ಕಂಥದ್ದು ಉನ್ನತ ಉನ್ನತ ಶಿಕ್ಷಣ ಸಚಿವರಲ್ಲೂ ಹಾಗೂ ವಿಶ್ವವಿದ್ಯಾಲಯದ ಎಲ್ಲ ಕುಲಪತಿಗಳಲ್ಲಿ ಕೂಡ ಏನಂತಂದರೆ ನಾವು ಬೇಡ್ಕೊಳ್ತೀವಿ